ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತ ನೀರು ಬಂದಾರಿ ನಮ್ಮ ಮನ್ಯಾಗ. ಹೆಂಗೆ ಕೆಲಸ ನಡ್ಯಾಕತ್ತೈತಂತ ನೋಡಂಬರ್ರಿ. ನಾವು ಸಾಲಿಗೆ ಹೊಂಟೀವ್ರಿ. ಈಗ ವೇಲಕ್ಕೆನ ಕುಂತೀವಿ ನೋಡ್ರಿ ನಾನು. ಈಗ ಒಳಗೆಲ್ಲ ನೀರು ತುಂಬಿವ್ರಿ. ನಮ್ಮ ಸಿದ್ದು ಅಲ್ಲಿ ಬಾಟ್ಲಿ ತುಂಬಾಕತ್ತ ನೋಡ್ರಿ.
ಬಾಟ್ಲಿ ತುಂಬಿದೆನಾ ಅಪ್ಪಾಜಿ? ಅಷ್ಟು ತುಂಬಿನ್ರಿ ನಾನೆಲ್ಲ. ನೋಡ್ರಿ, ಹಂಗಕ್ಕೆಲ್ಲ ನೀರು ಹಿಡ್ದು ಇಲ್ಲೆಲ್ಲ ನೀರು ಹಿಡ್ದೇನಿ ರೀ. ನೀರು ಅದಾವ್ರಿ, ಇನ್ನು ಸ್ನಾನ ನಡೆದೈತಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ ಫ್ರೆಂಡ್ಸ್.
ಸ್ನಾನ ಆಗೈತೇನ ಅಪ್ಪಾಜಿ ನಿಂದು?
ಎದ್ದು ಸ್ನಾನ ಮಾಡಿಲ್ಲ.
ಹಾಂ, ಇಲ್ಲಿ ಅಷ್ಟು ತುಂಬಿ ನೋಡ್ರಿ. ಈಗ ಎಲ್ಲ ಪುಟ್ಟಿ ಅವನ್ನೆಲ್ಲ ತುಂಬಿಟ್ಟೀನಿ ನೋಡ್ರಿ. ಎಲ್ಲ ಇಲ್ಲಿ ಅಷ್ಟು ತುಂಬಿಸೀನಿ. ಇವರು ರೆಡಿ ಆಗ್ಯಾರ, ಇನ್ನೂ ತಲೆ ಬೆಚ್ಕೊಂಡಿಲ್ಲ. ಪೂಜೆ ಮಾಡ್ಯಾಳಗಲ್ಲ ಸೊ ಸುಪ್ರಿಯ. ಗ್ಯಾಸನ್ನೆಲ್ಲ ಸ್ವಚ್ಛಗೈತಾಗಲ್ಲಿ. ಇಲ್ಲಿ ನೀರು ಕಾಯಕತ್ತೇವೆ. ಇನ್ನೂ ಇಬ್ಬರು ಇದೀವಿ ಸ್ನಾನ ಮಾಡ್ಯಾರ. ಅದು ಮುಚ್ಚವ. ಇಲ್ಲಿ ಪೈಪ್ ಹಿಡ್ದಿದ್ನಿ, ಈಗ ಒಂದಷ್ಟು ತುಂಬಿಸಿಟ್ಟೀನಿ ರೀ. ಇಲ್ಲಿ ಪೂಜೆ ನಡ್ದೈತೆ ನೋಡ್ರಿ. ಇದು ಪೂಜೆ ಮಾಡ್ಯಾವ ನೋಡ್ರಿ ಅಲ್ಲಿ.
ನೀರು ಭಾಳ ಆಗ್ತಾವ ನೋಡು.
ಹ್ಞೂ, ಹೌದು, ಪೂಜೆ ಮಾಡ್ಯಾವ ನೋಡ್ರಿ ಅಲ್ಲಿ. ಅಮ್ಮ, ಇದು ಗಣೆ ಬರ್ಗೆ ಆತ ಹೊರಗೆ ಕೊಯ್ಯವ. ನೆಲಕ್ಕೆ ತಗೋ, ಅಲ್ಲಿಡು, ಮುಚ್ಚು. ಪೂಜೆ ಮಾಡ್ಯಾವ ನೋಡ್ರಿ ಸೌಮ್ಯ ಸುಪ್ರಿಯ. ಇಷ್ಟೆಲ್ಲ ದಗದೆಲ್ಲ ಕ್ಲೀನ್ ಆಗೈತ್ರಿ. ಈಗ ಇವತ್ತು ಬೆಳಗ್ಗೆನ ನೀರು ಬಂದವು. ಅದು ಮೊಸರು ತಿಕ್ಕದು, ಬಾಂಡೆ ತಿಕ್ಕದು, ಇದನ್ನ ಸ್ಪಂಜ್ ತೊಗೊಂಡು ಗಾಡಿ ತಿಕ್ಕಕತ್ತೇನು ರೀ.
ಬಂಗಾರ ಮುಚ್ಚ ಮಕ್ಕಳು.
ಅಂತ ಕಿತಾಪತಿ ಮಾಡ್ತಾನೆ ನೋಡ್ರಿ ನನ್ನ ಮಗ. ನಿಮ್ಗೆ ಒಳ್ಳೆ ಆಮೇಲೆ ಸಿಗ್ತೀನಿ ರೀ ನಾನು. ಮೋಟ್ರ್ ಹಚ್ಚಿದ್ದೈತಿ, ಈಗೆಲ್ಲ ಮೋಟ್ರ ತೆಗಿಬೇಕು. ಸೌಮ್ಯ, ಊಟ ಮಾಡಕತ್ತಿ ಅಮ್ಮ?
ಹ್ಞೂ. ಹ್ಞೂ, ಊಟ ಮಾಡಾಕ ಅನ್ನ ಎಲ್ಲ ಇಟ್ಕೊಂಬರ್ತೀನಿ. ಇಲ್ಲೇ ಸಾರು ಬಿಸಿ ಇಟ್ಟಿನಿ.
ಹ್ಞೂ. ಪುಡಿ ಇಕ್ಕಂತ್ಯಾ?
ಹ್ಞೂ.
ಹ್ಞೂ.
ಕಡ್ಲೆ ಪುಡಿ, ಬಿಸಿ ಬಿಸಿ ಅನ್ನ, ಬಿಸಿ ಸಾಂಬಾರೊಳಗೆ ಕಡ್ಲೆ ಪುಡಿ, ಹುಣಸೆ ಚಟ್ನಿ ಹಾಕ್ಯಂಡು ಉಂಡ್ರೆ ಸೂಪರ್ ಆಗುತ್ತೆ ನೋಡಿ ಊಟ.
ಹ್ಞೂ. ಹ್ಞೂ. ಹ್ಞೂ.
ಉಳ್ಳಾಗಡ್ಡೆ ಒಂದು ಹೆಚ್ಚಿಟ್ಟರಿ, ಆದ್ರೆ ನಾವು ಉಳ್ಳಾಗಡ್ಡೆ ಹಾಕ್ಯನಕತ್ತಿಲ್ಲ ರೀ.
ಹ್ಞೂ.
ಗಜ್ಜರಿ ಸೌತೆಕಾಯಿ ಅಷ್ಟೇ ಹಾಕ್ಯನಕತ್ತೀನಿ.
ಮಮ್ಮಿ ಇದ್ರ ಮ್ಯಾಗ ಇಟ್ಟಕ್ಕಿಲ್ಲ ಸಾಂಬಾರು.
ಬೇಡ, ಒಲೆ ಮ್ಯಾಗ ಇಡಬಾರ್ದು.
ನೋಡ್ರಿ, ಈಗ ಪ್ಲೇಟ್ ರೆಡಿ ಐತಿ. ಈಗ ಸಾಂಬಾರು ಹಾಕಿ ನೋಡ್ರಿ.
ಸಾಂಬಾರು ಕುದಿಯಕತ್ತೈತೇನ?
ಹ್ಞೂ.
ತರಕಾರಿ ಸಾಂಬಾರು.
ನೋಡಿ, ಸಾಂಬಾರು ಎಷ್ಟು ಮಸ್ತ್ ಆಗೈತಿ.
ಎಲ್ಲ ತರಕಾರಿ ಇತ್ತ, ಸ್ವಲ್ಪ ಹಾಕಿ ಮಾಡಿದ್ವಿ.
ಹ್ಞೂ. ನೋಡ್ರಿ, ಈಗ ಪ್ಲೇಟ್ ಅಂಕ್ರ ಮಸ್ತಾಗಿ ರೆಡಿ ಆಗೈತಿ. ಅನ್ನ ಅನ್ನ ಬಿಸಿ ಬಿಸಿ ಸಾಂಬಾರು, ಕಡ್ಲಿ ಪುಡಿ, ಹುಣ್ ಚಟ್ನಿ. ಆಹಾ, ಬಾಯಾಗ ನೀರು ಬರಕತ್ತವ್ರಿ. ಉಣ್ಲಾ ಮಮ್ಮಿ?
ಹ್ಞೂ ಹ್ಞೂ ಒಂದು ಚಟ್ನಿ ಕಲಸಿ.
ಅನ್ನ ಸಾಂಬಾರು ರೀ.
ಪ್ಲೇಟ್ ಕೈಯಾಗ ತೊಗೊಂಬಿಡು ಸ್ವಾಮ. ಹ್ಞೂ, ಊಟ ಮಾಡ.
ನೋಡ್ರಿ.
ಹ್ಞೂ.
ಈ ಥರ ಊಟ ಯಾರಿಗಿಷ್ಟ ನಮ್ಮ ಮನೆಗೆ ಬರ್ರಿ ಊಟ ಮಾಡಕ್ಕೆ. ಹ್ಞೂ.
ಸೂಪರಾಗೈತೆ ಸಾಂಬಾರು. ಸ್ಮ ಇದು ಘಮ ಹೆಂಗೆ ಎಷ್ಟು ಘಮ ಹಸ್ತೈತೆ ನೋಡೋದು.
ಹ್ಞೂ.
ಚಲೋ ಆಗೈತೆ ಆ ಸಾಂಬಾರು.
ಎಷ್ಟು ಮಸ್ತ್ ಆಗೈತೆ ಅಂದ್ರೆ
ಒಂದು ಚಟ್ನಿ ಕಲ್ಸ್ಕೆ.
ಹೇಳ್ಬಾರ್ದು. ಬಿಸಿ ಬಿಸಿ ಸಾಂಬಾರು, ಒಂದು ಚಟ್ನಿ, ಕಡಲೆ ಪುಡಿ.
ಕಡ್ಲೆ ಪುಡಿ. ಕಲ್ಸ್ಕ್ಯಂದು ಬೇಸ್ ಕಲ್ಸ್ಕ್ಯಂದು ಊಟ ಮಾಡಿಬಿಟ್ರೆ.
ಹ್ಞೂ. ಹ್ಞೂ. ಇದ್ರ ಮುಂದೆ ಯಾವ ಊಟನ ಅಲ್ಲಿ ನೋಡ್ರಿ.
ಹ್ಞೂ.
ಅದ್ರಾಗ ಹುಣ್ ಚಟ್ನಿ ಕಡ್ಲೆ ಪುಡಿ ಐತಂದ್ರೆ ಸೂಪರ್ ಊಟ.
ಎಲ್ಲರೂ ಊಟ ಊಟ ಮಾಡಕ್ಕೆ ಬರ್ರಿ.
ಎಲ್ಲರೂ ನಮ್ಮ ಮನೆಗೆ ಊಟ ಮಾಡಕ್ಕೆ ಬರ್ರಿ.
ಇಲ್ಲಿ ಸಾಂಬಾರು ಕುದಿ ಉಣ್ಣೋ ನೀ ಹರಕು. ಅಲ್ಲಿ ನೋಡ್ರಿ, ಮಸ್ತ್ ಸಾಂಬಾರು ಕುದಿಯಾಕತೈತ್ರಿ. ಗ್ಯಾಸ್ ಬಂದ್ ಮಾಡಿಬಿಡ್ತನ.
ನೀ ಹೆಚ್ಚಿಗೆ ಮಮ್ಮಿ.
ಹ್ಞೂ, ನಾ ಹಿಂದಗಡೆ ಉಣ್ತನೋ ಈಗ ಒಲ್ಲೆನ.